Good morning. ಹೇಳಕತ್ತಾನ್ರಿ ಇವ. ಬನ್ನಿ, ಹೆಂಗಾಗ್ಯದ್ರಿ? Good morning guys, welcome back to our YouTube channel. ಇವತ್ತು ನೋಡ್ರಿ, ಗಂಟೆ ನಿನ್ನೆ ಕುಡಿಯೋಕ್ಕಾಗಲಿಲ್ಲ, ಟೈಮೇ ಸಿಗಲಿಲ್ಲ. ಅದಕ್ಕೆ ಇವತ್ತು ಜರ ಜಲ್ದಿ ಎದ್ದು ಮೊದಲು ಅದೇ ಮಾಡತ್ತಿ ಕೆಲಸ. ಇವತ್ತು ಮುಂಜಾನೆ ನಾಷ್ಟಾಕ ಇಡ್ಲಿ ಮಾಡತ್ತೀವಿ ರೀ. ಸೊ ಇದು ಕೊಬ್ಬರಿ ಚಟ್ನಿ. ಕೊಬ್ಬರಿನ ಮ್ಯಾಗಿಂದೆಲ್ಲ ತಕ್ಕೊಂಡಿ ಅಂದ್ರೆ ಸ್ವಲ್ಪ ಚಟ್ ಚಟ್ ಬರಂಗಿಲ್ಲ. ಸೊ ಅದಕ್ಕೆ ತಕ್ಕೊಳತ್ತೀವಿ. ನೋಡಮ್ಮ ಹೆಂಗಾತಾವ ಇಡ್ಲಿ, ನೋಡಮ್ಮ ಬರ್ರಿ. ಈ ಥರ ನೀಟಾಗೆಲ್ಲ ಸಪ್ಪಿ ತಗೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು ಚಟ್ನಿ ಮಾಡಮತ್ರಿ. ಈಗ ಕೊಬ್ಬರಿ ಹಾಕೊಂಡಿವ್ರಿ, ಇದಕ್ಕೆ ಪುಟಾಣಿ ಹಾಕುನು. ಸ್ವಲ್ಪ ಸ್ವಲ್ಪ ಹಾಕ್ರಿ ಪುಟಾಣಿ, ಶೇಂಗಾ ಎಲ್ಲ. ಹುರಿದಿಟ್ಟಿದ್ದು ಶೇಂಗಾ ಹುರಿದುದು ಸಪ್ಪಿ ತೆಗೆದು ಸ್ವಲ್ಪ ಸ್ವಲ್ಪ ಶೇಂಗಾ. ಸ್ವಲ್ಪ ಶುಂಠಿ, ಹಸಿ ಮೆಣಸಿನ್ಕಾಯಿ ಎರಡೇ ಹಾಕ್ಲಕತ್ತೀವಿ, ಯಾಕಂದ್ರೆ ನಮ್ಮ ಮನ್ಯಾಗೆಲ್ಲ ಮಕ್ಳು ತಿಂತಾರೆ, ಜಾಸ್ತಿ ಖಾರ ಮಾಡಲ್ಲ. ಹಾಕಿನೊಂದು ಉಪ್ಪು ಸ್ವಲ್ಪ ಹಾಕೋರಿ, ಆಮೇಲೆ ಬೇಕಂದ್ರೆ ಮತ್ತೆ ನೋಡ್ಕೊಂಡು ಹಾಕೊಳಕ್ಕೆ ಬರ್ತೈತಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಹಾಕಿಬಿಡೋನು. ಆಯ್ತು, ಈಗ ಎರಡು ರೌಂಡ್ ಗರ್ರ ತಿರುಗಿಬಿಡೋದು. ನೋಡ್ರಿ, ಚಟ್ನಿ ಹಿಂಗಾಗ್ಯದ. ಇದಕ್ಕೆ ಒಗ್ಗರಣೆ ಕೊಡು ಮತ್ತು ಒಗ್ಗರಣೆ ಹಾಕು ಮತ್ರಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸ್ಮಿ, ಜೀರಿಗೆ. ಗ್ಯಾಸ್ ಆಫ್ ಮಾಡಿ, ಗ್ಯಾಸ್ ಆಫ್ ಮಾಡಿ ಕರ್ಬೇವು ಹಾಕ್ರಿ, ಯಾಕಂದ್ರೆ ಅದು ಇದು ಬಂದ್ಬಿಡ್ತದೆ ಮ್ಯಾಲೆ, ಉರಿ ಮ್ಯಾಲೆ ಬಂದ್ಬಿಡ್ತದೆ.
ಬಗ್ಗ ತುರಿ ಹತ್ಕೋತಾರ.
ಚಟ್ನಿಗೆ ಹಾಕು ಮತ್ತೆ.
ಓಕೆ, ನಮ್ಮ ಚಟ್ನಿ ರೆಡಿ ಇವಾಗ.
ಸ್ವಲ್ಪ ತಿರುಗಾಡ್ಸ್ರಿ.
ಮತ್ತು ಎಣ್ಣೆ ವೇಸ್ಟ್ ಆಗ್ತದ ನೋಡು, ಅದಕ್ಕೆ ಹಂಗೆ ಹಾಕ್ಕೊಂಡು ಹಾಕ್ಕೋಬೇಕು. ಗಟ್ಟಿಯಾಗ್ಯದ, ಇನ್ನೊಂದು ಸ್ವಲ್ಪ ನೀರು ಹಾಕೊಂಬತ್ರಿ. ಈಗ ಸ್ವಲ್ಪ ಮ್ಯಾಗ ಕೊತ್ತಂಬರಿ ಹಾಕ್ಬಿಡು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮ್ಯಾಲ ಒಂಚೂರು ಕೊತ್ತಂಬರಿ ಹಾಕೊಂಬಿಡುಮು. ನಮ್ಮ ಚಟ್ನಿ ರೆಡಿ ಆಗ್ತದೆ. ಚಟ್ನಿ ರೆಡಿ. ಅದ್ದಿರಿ ಅದ್ದಿರಿ ಈಗ ಮಕ್ಕ ಆಕಿ ಬರ್ಬಾರ್ದು ಮಾರಿ ಗುಂಡಿ ಮಾರಿ ಅದ್ದದಿದು ಅದ್ದಿರಿ ನೀವು ಆಕಿ ಮಾರಿ ಬಲ್ಲ ಅಂತ ತೋರ್ಸ್ ಮಾತ್ರ. ಇವತ್ತಿವನು ಸ್ಕೂಲ್ಗೆ ಸಾಲಿಗೆ ಹೋಗಲ್ಲ ಅಂತೇಳಿ ಅಳ್ಳಕತ್ತಾನ್ರಿ ಇವ. ಕಂಪ್ಯೂಟ್ರ್ ಆನ್ ಮಾಡೋದೆಲ್ಲ ಕಲಿಸ್ಬಿಟ್ರ, ಅವನೇ ಆನ್ ಮಾಡ್ಕೊಂಡು ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟಾನ. ಈಗ ಹೋಗಲ್ಲತ್ತಲ್ಲ ಆತನ. ನೋಡಮ್ಮ ಏನು ಮಾಡ್ತಾನೆ. ಹೋತಿಲ್ಲ? ಹೋತ ಏನು ಮಾಡ್ತಿ ಸಾಲಿಗೆ? ಹಾಂ, ಹೋತಿಲ್ಲ? ನಾವು ಮಾಮಾರ್ ಈಗ ಎದ್ದಾರ ನೋಡ್ರಿ. ಮತ್ತು ಟಿವಿ ಅವ್ರಿಗೆ ಒಟ್ಟು ಅಟ್ಯಾಚ್ಮೆಂಟ್ ಅದ. ಇದು ಬೇಳೆ ಸಾಂಬಾರು. ಸೊ ಬೇಳೆ ಕುದಿಯೋಕೆ ಇಟ್ಕೊಳ್ಳು. ಇದ್ರೊಳಗೆ ನಾನು ಟಮಾಟೊ ಮೆಣಸಿನ್ಕಾಯಿ ಹಾಕೀನಿ. ಈಗ ಕುದಿಯೋಕೆ ಇಡ್ತೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕೊಂಬಿಡ್ರಿ. ಈ ಥರ ಬೇಳೆ ಕುದ್ದಾವ್ರಿ. ಇವನ್ನ ಈಗ ಒಗ್ಗರಣೆ ಹಾಕುನು. ಪಪ್ಪ ಹೋಗ್ಯಾರ ನೋಡತ್ತಂದ್ರಿ. ಕಂಪ್ಯೂಟರ್ ಪಪ್ಪ ಹೋಗ್ಯಾರ ನೋಡತ್ತಂದ. ಪಪ್ಪ ಹೋಗಿಲ್ಲ, ನೋಡಿ ನೀನೇ ಅಂತಂದ. ಇವತ್ತು ಸಾಂಬಾರ್ಕ ಚಿಲ್ಲಿ ಪೌಡ್ರ್ ಯೂಸ್ ಮಾಡತ್ತೀನಿ ರೀ. ನಮ್ದು ಉತ್ತರ ಕರ್ನಾಟಕ ಖಾರ ಯೂಸ್ ಮಾಡತ್ತಿಲ್ಲ, ಯಾಕಂದ್ರೆ ಇಡ್ಲಿ ಮಾಡತ್ತೀವಲ್ಲ, ಹಂಗಾಗಿ ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕಿ ಸಾಂಬಾರು ಮಾಡತ್ತೀನಿ. ಸಾಂಬಾರು ಮಸಾಲ. ನೋಡಿ, ಈ ಥರ ಕಾಣುತ್ತಿದು.
ನೋಡ್ರಿ ಎಷ್ಟು ಕಲರ್ಫುಲ್ ಆಗಿದೆ ನಮ್ಮ ಸಾಂಬಾರು. ಬೇಳೆಗೆ ಸ್ವಲ್ಪ ಹಾಕೊಂಡಿರ್ತೀವಿ, ಇದಕ್ಕೆ ನೋಡಿಕೊಂಡು ಹಾಕೋಣ ಸ್ವಲ್ಪ. ಸಾಂಬಾರೆಲ್ಲ ರೆಡಿ ಆಗೈತ್ರಿ. ಇನ್ನು ಇಡ್ಲಿ ಹಿಟ್ಟು ಮಾಡಿಬಿಡೋ ಮತ್ತು ಇಡ್ಲಿ ಹಿಟ್ಟು ರೆಡಿ ಮಾಡಮು. ನೋಡ್ರಿ, ಈ ಥರ ಅಕ್ಕಿ ಇಡ್ಲಿ.
ಸ್ವಲ್ಪ ಬಿಸಿ ಬಿಸಿದಾಗ ತೆಗಿಬಾರ್ದ್ರಿ, ಆರಾಮ ತೆಗಿಬೇಕು, ಚಂದ ಬರ್ತಾವ.
ಚಂದ ಬರ್ತಾವ. ನಮ್ಮ ಮನ್ಯಾಗ
ನಾವು ಅರ್ಜೆಂಟ್ ಇತ್ತು, ಆಗಲೇ ತೆಗೆದೆ ಒಂದು, ಚಂದ ಬರಲಿಲ್ಲ.
ನೋಡ್ರಿ ಎಷ್ಟು
ಈಗ ಚಂದ ಬರತ್ತ ನೋಡ್ರಿ.
ನೋಡ್ರಿ, ಅಕ್ಕಿ ಇಡ್ಲಿ ನೋಡಿ ಎಷ್ಟು ಸಾಫ್ಟ್ ಫ್ರೆಶ್ ಚಂದಾಗ್ಯಾವ.
ಹಾಂ.
ಹಂಗೆ ಎಲ್ಲ ತಕೊಂಬಿಡೋಣಂತ್ರಿ, ಮತ್ತು ಬೇರೆ ಹಾಕಿಡ್ಬೇಕು. ನಮ್ಮ ಮನ್ಯಾಗ ಎಲ್ಲರೂ ಒಮ್ಮೆ ನಾಷ್ಟಕ್ಕೆ ಬರ್ತಾರೆ.
ಜಳಕಾಗನ ಹೊಟ್ಟಿಗೆ ಬೀಳ್ಬೇಕು, ಹಿಂಗೆ ಬಾಯಾಗ ಬರ್ಬೇಕು ಇಡ್ಲಿ.
ನಾಷ್ಟ ಮಾಡ್ರಿ, ನಾಷ್ಟ ರೆಡಿ ಆಗಿದೆ.
Thank you. ತನ್ನ ಬಾರ, ನಾಷ್ಟ ಮಾಡೋಣ ಬಾರಪ್ಪ.
ಹೆಂಗಾಗ್ಯದ ರೀ?
ಮಸ್ತ್.
Bye. Okay okay, bye. ಇವಳು ಅವರೆಲ್ಲ ಸ್ಕೂಲ್ಗೆ ಹೋದ್ರು, ಇನ್ನು ಇವ್ರಿಗೆ ಇವಳು ಫ್ರೆಶ್ ಮಾಡಿ, ಇವಳು ಮಲಗಿಸಿ ಆಮೇಲೆ ಟಿಫನ್ ಮಾಡಬೇಕು. ಓನಮ್ಮ, ಓನು? ಹಾಂ, ಒಂದು ಮಾತಾಡ್ಸ್ಬೇಕು ನಿಮ್ಗೆ. ಹಾಂ, ಏನು ಮಾತಾಡ್ಸು ಚಂದನ ನಿಮ್ಗೆ? ಮಕ್ಕೊಂಬದ್ರಿ ಬಾಚಿಗ.
ಬನ್ನಿ ಎಲ್ಲರೂ ನಾಷ್ಟ ಮಾಡು. ಮತ್ತು ಅವಳು ಮಲ್ಕೊಂಡ್ಲು. ಮತ್ತು ಅದಕ್ಕೀಗ ನಮ್ದೊಂದು ಸ್ವಲ್ಪ ನಾಷ್ಟ ನಾಷ್ಟ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗು. ಮತ್ತು ರೀ, ಯಾರ್ಯಾರಿಗೆ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿರಿ. Thank you ಎಲ್ಲರಿಗೂ.